ಹಾಯ್, ನಮಸ್ಕಾರ, welcome back to the channel. ಹಿಂದಿನ ವ್ಲಾಗಲ್ಲಿ ನಾನು ದಾಂಡೇಲಿಯಿಂದ ಹೊರಟಂಥ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಇದು ಅದರ ಕಂಟಿನ್ಯೂಡ್ vlog ಆಗಿರುತ್ತೆ. ಏನೇನೆಲ್ಲ ಆಯಿತು ಇವತ್ತಿನ ವ್ಲಾಗಲ್ಲಿ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ನಮ್ಮ ಚಾನಲನ್ನು ಹೊಸದಾಗಿ ಯಾರಾದ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ನಮ್ಮ ಚಾನಲ್ಸ್ ಎಲ್ಲ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕು, ಶೇರು, ಕಮೆಂಟು ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಇವಾಗ ನಾವು ದಾಂಡೇಲಿಯಿಂದ ಹೊರಟು ಸುಮಾರು ಒಂದು 4 ಗಂಟೆ ಅಷ್ಟೊತ್ತಿಗೆ ಸಿರ್ಸಿಯನ್ನು ತಲುಪಿದ್ವಿ. ನಾನು ಮುಂಚೆನೇ ಹೇಳ್ದಂಗೆ ಸಿರ್ಸಿಯಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೂ ಕೂಡ ಒಂದು ವಿಸಿಟ್ ಹಾಕಿಬಿಟ್ಟು ನಂತರ ಮುಂದೆ ಹೋಗೋಣ ಅಂತ ಅಪ್ಪ ಹೇಳಿದರು. ಹಾಗಾಗಿ ಅದರ ಪ್ರಕಾರನೇ ನಾವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಕೂಡ ಬಂದಿದ್ವಿ. ಸಿರ್ಸಿಯನ್ನು ತಲುಪೋ ಅಷ್ಟೊತ್ತಿಗೆ 4 ಗಂಟೆ ಆಗಿತ್ತು. ಮೊದಲನೇದಾಗಿ ನಾವು ಯಲ್ಲಾಪುರಕ್ಕೆ ಹೋಗ್ತೀವಿ, ಅಲ್ಲಿಂದ ಮುಂದೆ ನೆಕ್ಸ್ಟು ಸಿರ್ಸಿ ಬರುತ್ತೆ. ಮಕ್ಕಳು ಕೂಡ ಹಾಗೇನೆ ಒಂದು ಸ್ವಲ್ಪ ಹೊತ್ತು ಎಚ್ಚರಿದ್ರು, ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ಈ ರೀತಿಯಾಗಿ ಅವರು ಕೂಡ ಟೈಮನ್ನು ಸ್ಪೆಂಡ್ ಮಾಡಿದರು. ವೆದರ್ ಕೂಡ ತುಂಬ ಸೆಕೆ ಏನಿರಲಿಲ್ಲ, ಹಾಗಾಗಿ ಆರಾಮಾಗಿ ಹೊರಟ್ವಿ. 4 ಗಂಟೆ ಅಷ್ಟೊತ್ತಿಗೆ ನಾವಿಲ್ಲಿ ಸಾಮ್ರಾಟ್ ಹೋಟೆಲಲ್ಲಿ ಒಂದು ಸ್ನ್ಯಾಕ್ ಬ್ರೇಕನ್ನು ತೊಗೊಂಡ್ವಿ. ನಮ್ಮ ಡ್ರೈವರ್ ಏನು ಬಂದಿದ್ರಲ್ವ, ಅವರು ಊಟ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಊಟ ಮಾಡಿ ಮಾಡಿ ಮಧ್ಯದಲ್ಲಿ ಅಂತ ಹೇಳಿದ್ರು. ಇಲ್ಲ, ನಾನು ಸಿರ್ಸಿಲೇ ಏನಾದರೂ ತಿಂತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೂ ಆಯಿತು ಮತ್ತು ನಮಗೂ ಏನಾದರೂ ತಿನ್ನೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಮಕ್ಕಳಿಬ್ರು ಮಸಾಲೆ ದೋಸೆ ಕೊಡಿಸು ಕೊಡಿಸಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಕೊಂಡ್ರೆ ಮಸಾಲೆ ದೋಸೆ ಇನ್ನೂ ಸ್ಟಾರ್ಟ್ ಆಗಲಿಲ್ಲ, ಇನ್ನು 4 ಗಂಟೆ ಆಗಿರೋದ್ರಿಂದ ಜಸ್ಟ್ ಇಡ್ಲಿ ಮತ್ತು ಸಾಂಬಾರು ಮಾತ್ರ ಇದೆ ಅಂತ ಹೇಳಿದರು. ಸರಿ, ಇನ್ನೇನು ಮಾಡೋದು ಅಂಥೇಳಿ ನಾವೆಲ್ಲರೂ ಸಿಂಗಲ್ ಸಿಂಗಲ್ ಇಡ್ಲಿ ಮತ್ತು ಸಾಂಬಾರು ಚಟ್ನಿಯನ್ನು ತೊಗೊಂಡಿದ್ವಿ. ಸಾಂಬಾರೇನೋ ಚೆನ್ನಾಗಿತ್ತು, ಬಟ್ ಚಟ್ನಿ ಸ್ವಲ್ಪ ಹೋಗೋಕ್ಕಾಗಿದೆ ಅಂತ ಅಪ್ಪ ಕೇಳ್ತಾಯಿದ್ರು. ಮನೇಲಾದರೆ ತಕ್ಷಣ ಕಂಡುಹಿಡ್ದು ಹೇಳ್ಬಿಡ್ತೀರಾ, ಇಲ್ಲಿ ಈ ಥರ ಆಗಿದೆ ನಿಮ್ಗೇನು ಗೊತ್ತಾಗ್ತಿಲ್ವಾ ಅಂತ ಕೇಳಿ ತಮಾಷೆ ಮಾಡ್ತಿದ್ರು. ಇದಾದಮೇಲೆ ನಾವು ಒಂದು ಕಾಫಿಯನ್ನು ಕೂಡ ತೊಗೊಂಡ್ವಿ. ಇಲ್ಲಿ ಕಾಫಿ ಕುಡಿಯೋ ಅಷ್ಟೊತ್ತಿಗೆ ನನಗೆ ಶ್ರೀ vlogs channel ಇದೆಯಲ್ಲ, ವಾಣಿಶ್ರೀ ಭಟ್ ಅವ್ರು ತುಂಬ ನೆನಪಾಗ್ತಾಯಿದ್ರು. ಅವ್ರು ಹೇಳಿದರು ಮುಂಚೆನೇ ಸಿರ್ಸಿಗೆ ಬಂದಾಗ ಖಂಡಿತವಾಗಿ ನಮ್ಮ ಮನೆಗೆ ಬರಬೇಕು, ಭೇಟಿ ಕೊಡಬೇಕು ಅಂಥೇಳಿ. ಬಟ್ ನನಗಿಲ್ಲಿ ಇರುವ ಅರ್ಜೆನ್ಸಿಯಿಂದ ಅವರನ್ನು ಮೀಟ್ ಮಾಡೋಕ್ಕೆ ಆಗಿಲ್ಲ. ಸೊ ಅದೊಂದು ಬೇಜಾರು ಅನ್ನಿಸ್ತಾ ಇತ್ತು. ಇದಾದಮೇಲೆ ನಾವು ಶ್ರೀ ಮಾರಿಕಾಂಬ ದೇವಸ್ಥಾನಕ್ಕೆ ಹೊರಟ್ವಿ. ಮಾರಿಕಾಂಬ ದೇವಸ್ಥಾನ ನಾವು ಹೋದಂಥ ಹೊತ್ತಲ್ಲಿ ಏನು ಮಾಡ್ತಿದ್ರು ಅಂದರೆ, ಫುಲ್ಲು ಹೊರಗಡೆ ಪರಾಂಗಣ ಎಲ್ಲ ಕ್ಲೀನಾಗಿ ತೊಳಿತಾ ಇದ್ದಿದ್ರು. ಹಾಗಾಗಿ ಸಖತ್ ಜಾರ್ತಾ ಇತ್ತು. ನನಗಂತೂ ಭಯ, ಅಪ್ಪ ಅಮ್ಮ ಇಬ್ಬರು ಇದ್ದಾರೆ, ಹಾಗೆ ಮಕ್ಕಳು ಕೂಡ ಇದ್ದಾರಲ್ವ, ಎಲ್ಲಿ ಜಾರಿ ಬಿದ್ದಿಗಿದ್ದು ಹೋದರೆ ಅಂಥೇಳಿ. ಮತ್ತು ಮಕ್ಕಳು ಏನು ಅಂತಂದರೆ ಅವರಿಗೆ ನಿಧಾನವಾಗಿ ನಡೆಯೋದು ಅನ್ನೋದು ಗೊತ್ತೇ ಇಲ್ಲ, ಸೊ ಓಡ್ತಾನೆ ಇರ್ತಾರೆ. ಹಾಗಾಗಿ ಸ್ವಲ್ಪ ಒಂಥರ ಭಯ ಭಯ ಆಗ್ತಾಯಿತ್ತು ನನಗೆ. ಇದಾದಮೇಲೆ ನಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಇಟ್ಬಿಟ್ಟು ನಂತರ ಹೊರಟ್ವಿ. ನೀವು ಕೂಡ ನೋಡ್ಬೋದು ಎಷ್ಟು ಒದ್ದೊದ್ದೇ ಇದೆ ಇಲ್ಲಿ. ಸೊ ಇನ್ನೇನು ಹೋಗ್ತಾ ಇದ್ದೀವಿ. ನಾನು ಈ ಮಾರಿಕಾಂಬ ದೇವಸ್ಥಾನ ಸುಮಾರು ಒಂದು 3ನೇ ಕ್ಲಾಸು ಅಥವಾ 4ನೇ ಕ್ಲಾಸು ಇದ್ದಾಗ ಬಂದಿದ್ದೆ ಲಾಸ್ಟು, ಅಷ್ಟ್ರ ಮೇಲೆ ಬಂದೇ ಇಲ್ಲ.
Usually ನಾವು ಸಿರ್ಸಿ ಮೇಲೇ ಓಡಾಡ್ತಾ ಇದ್ರೂ ಕೂಡ ದೇವಸ್ಥಾನಕ್ಕೆ ವಿಸಿಟ್ ಹಾಕೋದು ಕಡಿಮೆನೇ ಆಗಿರುತ್ತೆ. ಈಗ ನಾವು ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಕೂಡ ತುಂಬಾ ಚೆನ್ನಾಗಿದೆ. ನಾನು ಕೂಡ ನೋಡಿದ್ದು ಎಲ್ಲ ಚಿಕ್ಕಂದಲ್ಲಿ ನೋಡಿದ್ನಲ್ಲ ಚಿಕ್ಕವಳಿರ್ಬೇಕಾದ್ರೆ, ಸೊ ಎಲ್ಲ ಮರ್ತಂಗಾಗಿತ್ತು. ಸೊ ಎಲ್ಲ ಒಂದ್ಸಲಿ ಕ್ಲೀನಾಗಿ ಮೆಮರಿ ರಿಫ್ರೆಶ್ ಆದ ಹಾಗಾಯಿತು. ದೇವರ ದರ್ಶನ ಎಲ್ಲ ಮಾಡಿಕೊಂಡು ಹೊರಗೆ ಬಂದಿದ್ದ ನಂತರ ಮಕ್ಕಳಿಗೆ ಇಲ್ಲಿ ಕೋಣ ಇರುತ್ತಲ್ವ ಅಂತ ನಾವು ಮುಂಚೆನೇ ಹೇಳಿದ್ವಿ, ಅದು ನೆನಪಾಗಿದೆ. ಸೊ ಕೋಣ ಎಲ್ಲಿರುತ್ತೆ ಅಮ್ಮ, ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರು. ಸೊ ನಾವು ಕೂಡ ಅಲ್ಲಿದ್ದವ್ರ ಹತ್ರ ಎಲ್ಲ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಇಲ್ಲಿ ಕೋಣ ಎಲ್ಲಿದೆ ಅಂತ ಕೇಳಿಬಿಟ್ಟು ನಂತರ ಇಲ್ಲಿ ಕೋಣವನ್ನು ಕಟ್ಟಾಕಿದ್ರಲ್ವ ನೋಡೋಕ್ಕೆ ಅಂತ ಬಂದ್ವಿ. ಸೊ ನೋಡ್ಬೋದು ಇಲ್ಲಿ ಕೋಣನ ವಧೆ ನಿಲ್ಲಿಸಲಾಗಿದೆ. ತುಂಬ ವರ್ಷಗಳಿಂದ ಇದನ್ನು ಮಾಡ್ತಾ ಇಲ್ಲ. ಮುಂಚೆ ಎಲ್ಲ ಇಲ್ಲಿ ಕೋಣನ ಬಲಿಯನ್ನು ಕೊಡ್ತಾ ಇದ್ರಂತೆ ದೇವಿಗೆ, ಬಟ್ ಇವಾಗ ಅದನ್ನು ಕಂಪ್ಲೀಟಾಗಿ ನಿಲ್ಲಿಸಿದ್ದಾರೆ. ಸೊ ಎಷ್ಟು ಮೆಜೆಸ್ಟಿಕ್ ಆಗಿ ಎಷ್ಟು ದೊಡ್ಡದಾಗಿದೆ ಈ ಕೋಣ ಅಂದರೆ ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾ ಇತ್ತು. ಹಾಗೆ ಅದರ ಕೊಂಬನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಖುಷಿ ಆಯಿತು. ಮಕ್ಕಳಿಗಂತೂ ದಾಂಡೇಲಿಗೆ ಹೋದಾಗಿಂದನೂ ಬರೀ ಅಂಬಾಬುಚ್ಚಿ ಅಂಬಾಬುಚ್ಚಿ ಅಂಥೇಳಿ ಬರೀ ಯಾವುದೇ ದನ ಬರಲಿ ಅಥವಾ ಯಾವುದೇ ಕರು ಬರಲಿ ಅದನ್ನು ನೋಡೋದೇ ಒಂದು ಕೆಲಸ ಆಗಿಬಿಟ್ಟಿದೆ. ಸೊ ಅವರಿಗಂತೂ ಇದನ್ನು ನೋಡಿ ಸಖತ್ ಖುಷಿನೇ ಆಗೋಯ್ತು. ಹತ್ರಕ್ಕೆ ಹೋಗಿ ಮುಟ್ತೀವಿ ಅಂತ ಎಲ್ಲ ಹೇಳ್ತಾಯಿದ್ರು. ನಾವೇ ಅದನ್ನೆಲ್ಲ ಮಾಡೋದು ಬೇಡ ಅಂಥೇಳಿ ಆಮೇಲೆ ಕರ್ಕೊಂಡು ಬಂದಿದ್ದಾಯಿತು. ಸೊ ಮಕ್ಕಳಿಗಂತೂ ಏನೂ ಅಂದರೆ ಏನೂ ಗೊತ್ತಾಗಲ್ಲ ಅಲ್ವಾ, ಅವ್ರು ಎಷ್ಟು ಮುಗ್ಧರಾಗಿರ್ತಾರೆ ಅಂತ ಅನ್ನಿಸ್ತಿತ್ತು ನನಗಂತೂ. ಚಿಕ್ಕವರಿದ್ದಾಗ ಈ ಮುಗ್ಧತೆ ಇರುತ್ತೆ, ಬಟ್ ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲ ಮುಗ್ಧತೆ ಹೋಗಿ ಒಂಥರ ದೊಡ್ಡವರಾಗ್ಬಿಡ್ತಾರಲ್ವ, ಅದು ಒಂಥರ ಬೇಜಾರನೇ. ಹಾಗೆ ಒಂಥರ ಮತ್ತು ಇನ್ನು ಹೇಗೆ ಮಕ್ಕಳ ಥರ ಆಡಿದ್ರೂ ಕೂಡ ಬೈತಾರೆ ಅಲ್ವ, ಸೊ ಸರಿಯೇ ಇರುತ್ತೆ. ಬಟ್ ನನಗೆ ಹಂಗೆ ಅನ್ನಿಸ್ತಾ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ಎಲ್ಲ 9 ದೇವಿಯ ಒಂದು ಅವತಾರಗಳನ್ನು ಇಟ್ಬಿಟ್ಟು ಅದಕ್ಕೆ ಲೈಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದರು.
ದೇವಿ ದೇವಸ್ಥಾನವನ್ನು ಚೆನ್ನಾಗಿ ಕಣ್ತುಂಬಿಸ್ಕೊಂಡು ವಾಪಸ್ಸು ನಾವು ಹೊರಟ್ವಿ. ವಾಪಸ್ ಹೋಗುವಾಗ ಒಂದಷ್ಟು ಸೆಲ್ಫೀಸು, ಫೋಟೋಸು ಎಲ್ಲ ಇಲ್ಲದೆ ಇದ್ದರೆ ಹೇಗೆ? ಸೊ ಹಾಗೆ ಹೊರಗಡೆ ಕೂಡ ಒಂದಷ್ಟು ಏನೇನೋ ಇಲ್ಲಿ ಮಾಡಿದ್ದಾರೆ, ಕಾರಂಜಿ ಎಲ್ಲ ಇರುತ್ತೆ ಅಂತ ಅನಿಸುತ್ತೆ. ನಾವು ಹೋದಾಗಂತೂ ತುಂಬಾ ಆಡ್ ಟೈಮ್ ಆಗಿತ್ತಲ್ವ, 4:30 ಅಷ್ಟೊತ್ತಿಗೆ. ಸೊ ಆದರೂ ಕೂಡ ಸುಮಾರು ಜನ ಇದ್ದರು. ಆದಷ್ಟು ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಈಗ ದೇವಸ್ಥಾನದಿಂದ ನಾವೆಲ್ಲರೂ ಹೊರಟ್ವಿ. ಅವರವರ ಚಪ್ಪಲಿಗಳನ್ನು ವಾಪಸ್ ಧರಿಸ್ಬಿಟ್ಟು ಕಾರನ್ನು ಹತ್ತಿ ಹೊರಡ್ತಾ ಇದ್ದೀವಿ. ಮಕ್ಕಳಿಗಂತೂ ಒಂದು ಸ್ವಲ್ಪ ಹೊತ್ತು ನಿದ್ರೆ ಬರ್ತಿತ್ತು, ಸ್ವಲ್ಪ ಹೊತ್ತು ಎಚ್ಚರ ಇರ್ತಿದ್ರು. ಈ ಥರ ಪ್ರಯಾಣ ಕಂಟಿನ್ಯೂ ಮಾಡಿದ್ವಿ. ಸೊ ವೆದರ್ ಕೂಡ ನೋಡಬಹುದು, ತುಂಬಾ ಒಂದು ಸ್ವಲ್ಪ ಮೋಡ ಮೋಡ ವಾತಾವರಣ. ಸ್ವಲ್ಪ ಮುಂದೆ ಹೋದ್ಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇವಾಗ ಆಲ್ರೆಡಿ ತುಂಬಾ ಮೋಡ ಇತ್ತು. ಹಾಗೆ ನಾವು ದಾಂಡೇಲಿಯಿಂದ ಬರುವಾಗ ಅಪ್ಪ ಒಂದು 2 ಲೀಟ್ರ್ ಬಾಟಲಲ್ಲಿ ಲಿಂಬೆ ಹಣ್ಣಿನ ಪಾನಕವನ್ನು ಮಾಡ್ಕೊಂಡು ಬಂದಿದ್ದರು. ಸೊ ಅದನ್ನು ಕುಡಿಯೋಣ ಅಂತ ಹೇಳಿ ಈಗ ನಿಲ್ಲಿಸಿದ್ವಿ. ಸುಮಾರು 6 ಗಂಟೆ ಆಗಿತ್ತು ಇಷ್ಟೊತ್ತಿಗಾಗಲೇ. ಸೊ ಎಲ್ರಿಗೂ ಲಿಂಬೆಹಣ್ಣಿನ ಪಾನಕ ಕುಡಿದು ಒಂದು ರಿಫ್ರೆಶ್ ಆಯಿತು. ಡ್ರೈವರ್ ಕೂಡ ಅವರಿಗೂ ಕೂಡ ಬೇಕು ಅಂತ ಅನಿಸ್ತಿತ್ತಂತೆ, ಜ್ಯೂಸ್ ಇದ್ದರೆ ಕೊಡಿ ಅಂತ ಅವರು ಹೇಳಿದರು. ಸರಿ ಅಂತ ಅವ್ರಿಗೂ ಕೂಡ ಕೊಟ್ಟಂಗಾಯಿತು, ನಾವು ಕುಡ್ದಂಗಾಯಿತು. ಹಾಗೆ ಈ ಡ್ರೈವರ್ ನಮಗೇನು ಬಂದಿದ್ರಲ್ವ, ಇವರು ಶಂಕರ್ನಾಗ್ ಅಭಿಮಾನಿ ಅಂತೆ. ನೋಡಿ ಯಾವ ಥರ ಬೋರ್ಡೆಲ್ಲ ಹಾಕ್ಕೊಂಡಿದ್ದಾರೆ. ಮೋಡ ಕೂಡ ನೋಡಿ ಎಷ್ಟು ದಟ್ಟವಾಗಿ ಆಗ್ತಾ ಇದೆ ಆಗ್ತಾ ಇದೆ ಅಂತಂದರೆ ಒಳ್ಳೆ ಮಳೆಯಲ್ಲಿ ಸಿಕ್ಕಾಕ್ಕೊಳ್ತೀವಿ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಮತ್ತೆ ನಮ್ಮ ಪ್ರಯಾಣ ಕಂಟಿನ್ಯೂ ಆಯಿತು.
ಈಗ ನಾವು ಅಜ್ಜನ ಮನೆಗೆ ಹೋಗ್ತಾ ಇದ್ದೀವಲ್ವ, ಇಲ್ಲಿಗೆ ಹೋಗದೆ ಆಲ್ಮೋಸ್ಟ್ 4-5 ವರ್ಷ ಆಗಿಬಿಟ್ಟಿತ್ತು. ಹಾಗಾಗಿ ಒಂದ್ಸಲ ಅಲ್ಲಿಗೂ ಕೂಡ ವಿಸಿಟ್ ಹಾಕಿ ನಂತರ ಮದುವೆ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ಇಲ್ಲಿ ಕಾಣಿಸ್ತಿರೋದು ಕಾರ್ಗಲ್ನಲ್ಲಿ ಒಂದು ಸ್ಟಾಪ್ ತೊಗೊಂಡ್ವಿ. ಒಂದು ಸ್ವಲ್ಪ ಹಣ್ಣುಗಳನ್ನೆಲ್ಲ ತೊಗೊಳ್ಬೇಕಾಗಿತ್ತು. ಹಾಗಾಗಿ ಅಷ್ಟೊತ್ತಿಗೆ ಅಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ನೋಡ್ಬೋದು ಮಗಳೇ ಹೇಗೆ ಕೈಯನ್ನು ಹೊರಗೆ ಹಾಕ್ತಾ ಇದ್ದಾಳೆ. ಸೊ ಯಾವುದೇ ವೆಹಿಕಲ್ಸ್ ಇರಲಿಲ್ಲ, ತೊಂದರೆ ಇಲ್ಲ, ನಾನು ನೋಡ್ತಾನೆ ಇದ್ದೆ, ಹಾಗಾಗಿ ಸುಮ್ಮನೆ ಇದ್ದೆ. ಮಳೆ ಸ್ಟಾರ್ಟ್ ಆಗಿದೆ. ಈಗ ಹಣ್ಣನ್ನೆಲ್ಲ ತೊಗೊಂಡಾಯಿತು. ಮತ್ತು ನಾವು ಪ್ರಯಾಣವನ್ನು ಕಂಟಿನ್ಯೂ ಮಾಡಿದ್ವಿ. ಇಲ್ಲೆಲ್ಲ ನಿಮಗೆ ದಟ್ಟ ಅರಣ್ಯ ಕಾಣಿಸ್ತಾ ಹೋಗುತ್ತೆ. ತುಂಬಾ ಖುಷಿ ಅನಿಸುತ್ತೆ. ಈ ಡ್ರೈವ್ ಕೂಡ ಅಷ್ಟೇ ಸೊಗಸಾಗಿರುತ್ತೆ. ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನೋಡಿ, ಈ ಥರ ಫುಲ್ ದಟ್ಟ ಅರಣ್ಯದ ಮಧ್ಯೆ ನಮ್ಮ ಗಾಡಿ ಹೋಗ್ತಾ ಇರುತ್ತೆ. ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ನಾವು ಮನೆ ರೀಚ್ ಆಗೋ ಅಷ್ಟರಲ್ಲಿ 7:45, 7:30 ಆಗಿತ್ತು. ಇನ್ನೇನು ಒಂದೆರಡು ನಿಮಿಷದಲ್ಲಿ ನಾವು ಅಜ್ಜನ ಮನೆಯನ್ನು ತಲುಪೋರಿದ್ದೀವಿ. ಅಜ್ಜನ ಮನೆಯಲ್ಲಿ ನನ್ನ ಅಮ್ಮನ ಚಿಕ್ಕ ತಮ್ಮ ಮತ್ತು ಅವರ ವೈಫು ಹಾಗೆ ಅಜ್ಜಿ, ಈ ಮೂರು ಜನ ಇರ್ತಾರೆ. ನಾವು ಬರ್ತೀವಿ ಅಂತ ಅವರೆಲ್ಲ ತುಂಬ ಕಾತರದಿಂದ ನಿರೀಕ್ಷೆ ಇಟ್ಕೊಂಡು ಕಾಯ್ತಾಯಿದ್ರು. ನೋಡಿ, ತಲುಪ್ತಿದ್ದಂಗೆ ಅಜ್ಜಿ ಹೇಗೆ welcome ಮಾಡಿದರು ಅಂಥೇಳಿ. ಮುಂದಿನ ವ್ಲಾಗಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ಪೋಸ್ಟ್ ಮಾಡ್ತೀನಿ. ಹಾಗೆಯೇ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye.